ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಕಾಲ್ತುಳಿತದಲ್ಲಿ ಮೃತಪಟ್ಟ ಶ್ರವಣ್ ಕುಟುಂಬಕ್ಕೆ ಲಕ್ಷ ರೂಪಾಯಿ ಪರಿಹಾರದ ಶೆಕ್ ವಿತರಣೆ ಮೃತಪಟ್ಟ ಶ್ರವಣ್ ಮನೆಗೆ ಭೇಟಿ ಕೊಟ್ಟು ಸಾಂತ್ವನ ಹೇಳಿದ ಡಿಸಿ ಆರ್ಸಿಬಿ ವಿಜಯೋತ್ಸವದ ವೇಳೆ ಕಾಲ್ತುಳಿತದಲ್ಲಿ ಚಿಂತಾಮಣಿ ಮೂಲದ ಇಬ್ಬರು ಯುವಕರು ಮೃತಪಟ್ಟ ಹಿನ್ನೆಲೆ ಮೃತ ಶ್ರವಣ್ ಕುಟುಂಬಸ್ಥರಿಗೆ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಇಂದು ಕುರಟಹಳ್ಳಿ ಗ್ರಾಮದ ಮೃತ ಶ್ರವಣ ಮನೆಗೆ ಭೇಟಿ ಕೊಟ್ಟು ಸಾಂತ್ವನ ಹೇಳಿ ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ನೀಡಿದ್ದಾರೆ ಇದೇ ವೇಳೆ ಕುಟುಂಬಸ್ಥರು ಮೃತಪಟ್ಟ ಹನ್ನೊಂದು ಜನರ ಕುಟುಂಬಗಳಿಗೆ ಸರ್ಕಾರದ ಉದ್ಯೋಗವನ್ನ ನೀಡಬೇಕೆಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನ ಮಾಡಿದ್ದಾರೆ ಇನ್ನು ಕುಟುಂಬಸ್ಥರ ಮನವಿಯನ್ನ ಸರ್ಕಾರಕ್ಕೆ ಮುಟ್ಟಿಸುವುದಾಗಿ ಭರವಸೆಯನ್ನ ನೀಡಿದ್ದಾರೆ ಏನು ಕಾಲ್ತೊಳಿತದಿಂದ ಹೊರತಾಗಿರ್ತಕ್ಕಂಥ ಮತ್ತೆ ಇಪ್ಪತ್ತೈದು ಲಕ್ಷ ರೂಪಾಯಿ ರೂಪಾಯಿಗಳಿಗೆ ಬಟ್ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಕಾಲ್ತೊಳಿಸದಲ್ಲಿ ಸಾವನ್ನಪ್ಪಿರ್ತಕ್ಕಂಥ ಈ ಒಂದು ಸನ್ನಿವೇಶ ಯಾವ ಕುಟುಂಬಗಳಿಂದ ಬರಬಾರದು ಭಗವಂತ ತಮ್ಮ ಮಗನನ್ನ ತಮ್ಮ ಕುಟುಂಬಕ್ಕೆ ಧೈರ್ಯ ತಿಂತಕ್ಕಂಥ ಶಕ್ತಿಯನ್ನ ಭಗವಂತ ತಮಗೆ ಕರುಣಿಸ್ಲಿ ಅಂತ ಹೇಳ್ಬಿಟ್ಟು ಜಿಲ್ಲಾಡಳಿತದ ಪರವಾಗಿ ತಮಗೆ ತುಂಬ ಸಾಂತ್ವನವನ್ನು ನಾವು ಹೇಳ್ತೇವೆ ಕ್ರೀಡಾಂಗಣದಲ್ಲಿ ಸಿ ಬಿ ವಿಜಯೋತ್ಸವದ ಸಂಭ್ರಮಾಚರಣೆಯಲ್ಲಿ ನಮ್ಮ ಯುವಕರು ಯುವತಿಯರು ಸೇರಿ ಹನ್ನೊಂದು ಜನ ಮುಂದಪಟ್ಟಿರುತ್ತ ಈ ದುರ್ಘಟನೆ ಬಗ್ಗೆ ಬಹಳಷ್ಟು ಇದುವರೆಗೆ ಚರ್ಚೆಗಳು ಆಗಿದೆ ಇದು ಯಾರ ಹೊಣೆ ಏನು ಅಂತ ಹೇಳ್ಬಿಟ್ಟು ಚರ್ಚೆಗಳಾಗ್ತಾನೆ ಇದೆ ಇದುವರೆಗೂ ಅಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾನ್ಯ ಉದ್ಯಮಗಳಾದಂಥ ಸಿದ್ದರಾಮಯ್ಯನವರು ಮೊದಲಿಗೆ ಆಗಿಂದಾಗೇ ಹತ್ತು ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ರು ನಂತರ ಇವ್ರಿಗಿನ ಸ್ವಲ್ಪ ನಾವು ಸಹಾಯವಾಗಿ ನಿಲ್ಲಬೇಕು ಅವ್ರ ಪಿನ್ನ ನಿಲ್ಲಬೇಕು ನಿಲ್ಲಬೇಕು ಅನ್ನೋ ಇದರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿದ್ದಾರೆ ಹಾಗಾಗಿ ಆ ಘೋಷಣೆ ದನವನ್ನು ಚೆಕ್ ಮುಖಾಂತರ ವಿತರಿಸೋದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳು ಆಗಮಿಸಿದ್ದಾರೆ ಅವ್ರಿಗೆ ನಮ್ಮ ಕೃಷ್ಣಪ್ಪ ಕುಟುಂಬದ ಪರವಾಗಿ ಸಹ ಧನ್ಯವಾದಕ್ಕೂ ಸಹ ಅವ್ರ ಮುಖಾಂತರ ಸರ್ಕಾರಕ್ಕೂ ಸಹಿಸ್ತೀವಿ ನಂತರ ಇದುವರೆಗೆ ಮೂರು ದಿವಸದ ಸಾಕಷ್ಟು ಚರ್ಚೆಗಳು ಇವೆಲ್ಲ ಆಗಿದೆ ಹಾಗೆ ಅದ್ರ ಬಗ್ಗೆ ಇವಾಗ ನಾನೇನು ಮಾತಾಡ್ಕೊಳೋಲ್ಲ ಸರ್ಕಾರಕ್ಕೆ ನಮ್ಮ ಕಡೆಯಿಂದ ಒಂದು ಮನವಿಯನ್ನು ಮಾಡ್ತಾ ಇದ್ದೇವೆ ಜಿಲ್ಲಾಧಿಕಾರಿ ಮುಖಾಂತರವಾಗಿ ಈಗೇನು ನಮ್ಮ ಶ್ರವಣ ಬಗ್ಗೆನೇ ಅಲ್ಲ ನಾನು ಹೇಳ್ತಾ ಇರೋದು ಇಡೀ ಒಂದು ಹನ್ನೊಂದು ಜನ ಏನು ಮುತ್ಪಟ್ಟಿದ್ದಾರೆ ಇವರ ಪರವಾಗಿ ನನ್ನ ಮಾತನ್ನು ನಾನು ಕೇಳ್ತಾ ಇದ್ದೇನೆ ಯಾರ್ಯಾರ ಕುಟುಂಬಕ್ಕೆ ಏನೇನು ಮಾಡಕ್ಕೆ ಸಾಧ್ಯವಿದೆಯೋ ಸರ್ಕಾರ ಖಂಡಿತವಾಗಿದೆ ಮಾಡಬೇಕಾಗಿದೆ ಈ ಒಂದು ನೃತನ ಕುಟುಂಬಗಳಿಗೆ ಬೆನ್ನೆಲಬಾಗಿ ಅವರ ನಾವಿದ್ದೀವಿ ಅನ್ನೋ ಧೈರ್ಯ ತುಂಬಬೇಕಾಗ್ತೀವಿ ಸರ್ಕಾರ ಇವಾಗ ನಮ್ಮ ಶ್ರವಣ ಈ ಕುಟುಂಬದ ಬಗ್ಗೆ ಹೇಳಬೇಕಾದರೆ ಈ ಕುಟುಂಬದಲ್ಲಿ ಮೂರು ಜನ ನಮ್ಮ ಕೃಷ್ಣಪ್ಪ ಗಂಡು ಮಕ್ಕಳು ಇರ್ತಾರೆ ಅವ್ರಿಗೆ ದೊಡ್ಡವರಾದ ತಿಮ್ಮಪ್ಪನ ತಿಮ್ಮಪ್ಪನಿಗೆ ಇಬ್ಬರು ಗಂಡು ಮಕ್ಕಳಾಗಿರ್ತಾರೆ ಆ ಗಂಡು ಮಕ್ಕಳಲ್ಲಿ ಶ್ರವಣ್ಣ ಎರಡನೇವರಾಗಿರ್ತಾನೆ ಬಿ ಡಿ ಎಸ್ ಅಲ್ಲಿ ಎರಡನೇ ವರ್ಷ ಬೆಂಗಳೂರು ಅಂಬೇಡ್ಕರ್ ಕಾಲೇಜಲ್ಲಿ ವ್ಯಾಸಗಾಮ ಬರ್ತಾ ಇದ್ದ ಈ ದುರ್ಘಟನೆಗೆ ತುತ್ತಾಗಿದ್ದಾನೆ ಎರಡನೇವರು ಶ್ರೀಧರ್ ಅಂತ ಹೇಳಿ ಅಗ್ರಿಕಲ್ಚರ್ ಬಿ ಎಸ್ ಸಿ ಕಂಪ್ಲೀಟ್ ಮಾಡಿ ಎಮ್ ಸಿಗೆ ಎಂಟ್ರೆನ್ಸ್ ಬರ್ತಾ ಇದ್ದಾರೆ ಸರ್ಕಾರವು ಈ ಒಂದು ರೈತ ಕುಟುಂಬಕ್ಕೆ ಒಂದು ಸಹಾಯ ಹಸ್ತ ನೀಡಬೇಕು ಆ ಹುಡುಗನಿಗೆ ಒಂದು ಉದ್ಯೋಗಾವಕಾಶವನ್ನು ಕಲ್ಪಿಸಿಕೊಡಕ್ಕಂತ ಸರ್ಕಾರದ ನಿರ್ದೇಶನದಂತೆ ಏನು ಆರ್ ಸಿ ಬಿ ವಿಜಯೋತ್ಸವ ಸಂದರ್ಭದಲ್ಲಿ ಕಾಲ್ತುಳಿತಕ್ಕೆ ಒಳಗಾಗಿ ಮೃತಪಟ್ಟಿರತಕ್ಕಂತಹ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕುರುಟಳ್ಳಿ ಗ್ರಾಮದ ಎಂಬತಕ್ಕಂಥ ವಿದ್ಯಾರ್ಥಿ ಎರಡನೇ ವರ್ಷದ ಬಿ ಡಿ ಎಸ್ ವಿದ್ಯಾಭ್ಯಾಸವನ್ನು ಮಾಡ್ತಾಯಿದ್ರು ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದ್ದರು ಹಾಗಾಗಿ ಆ ಮೃತರ ಕುಟುಂಬದವರಿಗೆ ಸಾಂತ್ವನವನ್ನು ಹೇಳ್ತಕ್ಕಂಥದ್ದು ಧೈರ್ಯವನ್ನು ತುಂಬತಕ್ಕಂಥದ್ದು ಹಾಗೂ ಮುಖ್ಯಮಂತ್ರಿಗಳು ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಪರಿಹಾರವನ್ನು ಘೋಷಣೆ ಮಾಡಿದರು ಆ ಒಂದು ಹಿನ್ನೆಲೆಯಲ್ಲಿ ಆ ಒಂದು ಚೆಕ್ಕನ್ನು ಮೃತಪಟ್ಟಿರತಕ್ಕಂಥ ವ್ಯಕ್ತಿಯ ತಂದೆಗೆ ಆ ಚೆಕ್ಕನ್ನು ಇವತ್ತು ಹಸ್ತಾಂತರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಜಿಲ್ಲೆಯ ಉಸ್ತುವಾರಿ ಏನು ಸಚಿವರಾಗಿರ್ತಕ್ಕಂಥ ಶ್ವೇತ ಎಂ ಸಿ ಸುಧಾಕರ್ ಸರ್ ರವರು ಕೂಡ ನಿನ್ನೆ ನಿನ್ನೆನೂ ಕೂಡ ಈ ಕುಟುಂಬಕ್ಕೆ ಭೇಟಿ ಕೊಟ್ಟು ಸಾಂತ್ವನವನ್ನು ನಿನ್ನೆ ಕೂಡ ತಿಳಿಸಿದರು ಇವತ್ತು ಜಿಲ್ಲಾಡಳಿತದ ವತಿಯಿಂದ ಕುಟುಂಬಕ್ಕೆ ಕುಟುಂಬದವರನ್ನು ಭೇಟಿ ಮಾಡಿ ಅವರ ತಂದೆಗೆ ಮಗನನ್ನು ಕಳ್ಕೊಂಡಿರೋದ್ರಿಂದ ದುಃಖವನ್ನು ಸಹಿಸ್ತಕ್ಕಂಥ ಒಂದು ಶಕ್ತಿಯನ್ನು ಭಗವಂತನ ನೀಡಲಿ ಅಂತೇಳಿ ನಾವು ಭಗವಂತನಲ್ಲಿ ಬೇಡ್ಕೊಂಡಿದ್ದೀವಿ ಜೊತೆಗೆ ಏನು ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಒಂದು ಪರಿಹಾರ ಇತ್ತು ಅದರ ಚೆಕ್ಕನ್ನು ಕೂಡ ಇವತ್ತು ಅವರಿಗೆ ಕೊಟ್ಟಿದ್ದೀವಿ ಹಾಗಾಗಿ ಕುಟುಂಬ ವರ್ಗದವರು ತುಂಬ ದುಃಖದಲ್ಲಿದ್ದಾರೆ ಏಕೆಂದರೆ ಮಗನನ್ನು ಕಳೆದುಕೊಂಡಂಥ ಸಂದರ್ಭದಲ್ಲಿ ತುಂಬ ತುಂಬ ದುಡ್ಡದಲ್ಲಿದೆ ಅವರಿಗೆ ಧೈರ್ಯ ತರ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡಿದ್ದೀವಿ ಅವರ ಬ್ರದರು ಕೂಡ ಎಜುಕೇಷನನ್ನು ಮಾಡ್ತಾ ಇದ್ದಾರೆ ಸೊ ಇಂಥ ಸಂದರ್ಭದಲ್ಲಿ ಅವರು ಸರ್ಕಾರಕ್ಕೆ ತಮ್ಮ ಮೂಲಕ ಅವರು ಮನವಿಯನ್ನು ಕೂಡ ಅವರ ಅಜ್ಜ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ ಕೃಷ್ಣ ಕೃಷ್ಣಮೂರ್ತಿ ಅವರು ಮನವಿಯನ್ನು ಕೂಡ ತಮ್ಮ ಮೂಲಕ ಸಲ್ಲಿಸ್ತಾ ಇದ್ದಾರೆ ಹಾಗಾಗಿ ಇವತ್ತಿಗೆ ಭೇಟಿ ಕೊಟ್ಟು ಆ ಚೆಕ್ಕನ್ನು ಕೊಟ್ಟಿದ್ದೀವಿ ಆ ಒಂದು ಏನು ಹಣವನ್ನು ನಾವು ಸರ್ಕಾರ ನೀಡಿದೆ ಅದನ್ನು ಕುಟುಂಬದ ನಿರ್ವಹಣೆಗಾಗಿ ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಬಳಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಸಹಕಾರಿಯಾಗಲಿ ಅಂತೇಳಿ ನಾನು ಆಶಯವನ್ನು ವ್ಯಕ್ತಪಡಿಸ್ತೀನಿ ಅಡ್ರೆಸ್ ಇದೆ ಬೆಂಗಳೂರು ನಗರ ಅಡ್ರೆಸ್ ಇರೋದ್ರಿಂದ ಅವರಿಗೆ ಆ ಅಡ್ರೆಸ್ನಲ್ಲಿ ಆ ಪರಿಹಾರದನ್ನು ವಿತರಣೆ